ನಮಸ್ಕಾರ, ನ್ಯೂಸ್ ಲೆವೆನ್ ಕರ್ನಾಟಕಕ್ಕೆ ಸ್ವಾಗತ. ನಾನು ತಾನಮ್ಮ.
ಇಂದಿನ ಮಾಧ್ಯಮಗೋಷ್ಠಿಗೆ ಗೌರವಾನ್ವಿತ ಎಲ್ಲ ಮಾಧ್ಯಮ ಮಿತ್ರರನ್ನು ಸ್ವಾಗತಿಸುತ್ತಾ, ಇಂದಿನ ಮಾಧ್ಯಮಗೋಷ್ಠಿಯನ್ನು ನಾನು ಎಸ್ ಎಂ ಪಾಟೀಲ್, ವಕ್ತಾರರು ಕೆ ಪಿ ಸಿ ಸಿ, ಶ್ರೀ ವೈಜನಾಥ್ ಕರ್ಪೂರ್ಮಠ ಅವರು ಉಪಾಧ್ಯ ಹಿರಿಯ ಉಪಾಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಸಮಿತಿ ಬಿಜಾಪುರ್, ವಸಂತ ಹೊನ್ ಶ್ರೀ ವಸಂತ ಹೊನ್ಮೋಡೆ ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾ ಕಾಂಗ್ರೆಸ್ ಸಮಿತಿ ಬಿಜಾಪುರ ಇವರು ನಡೆಸಿಕೊಡ್ತಾ ಇದ್ದೀವಿ. ಇವತ್ತಿನ ಪತ್ರಿಕಾಗೋಷ್ಠಿಯ ವಿಷಯ, ದಿನಾಂಕ ಇಪ್ಪತ್ತರಂದು ಹೊಸಪೇಟೆಯಲ್ಲಿ, ವಿಜಯನಗರ ಜಿಲ್ಲೆಯ ಜಿಲ್ಲಾ ಕೇಂದ್ರ ಹೊಸಪೇಟೆಯಲ್ಲಿ ನಮ್ಮ ರಾಜ್ಯ ಸರ್ಕಾರದ ಎರಡು ವರ್ಷಗಳ ಸಾಧನಾ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಆ ಸಮಾವೇಶದಲ್ಲಿ ಸುಮಾರು ಒಂದು ಲಕ್ಷಕ್ಕಿಂತಲೂ ಹೆಚ್ಚಿನ ವಸತಿ ರಹಿತ ಜನರಿಗೆ ವಸತಿ ನಿವೇಶನಗಳ ಹಂಚಿಕೆಯ ಕುರಿತು ಹಕ್ಕುಪತ್ರ ನೀಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆ ಸಮಾವೇಶದಲ್ಲಿ ನಮ್ಮ ರಾಜ್ಯದ ಆದ್ಯಂತ ಫಲಾನುಭವಿಗಳು, ಕಾರ್ಯಕರ್ತರು ಎಲ್ಲ ಸೇರಿ ಸುಮಾರು ಎರಡೂವರೆಯಿಂದ ಮೂರು ಲಕ್ಷ ಜನ ಸೇರುವ ನಿರೀಕ್ಷೆ ಇದೆ. ನಮ್ಮ ರಾಜ್ಯ ಸರ್ಕಾರ ಸರಿಯಾಗಿ ಎರಡು ವರ್ಷಗಳ ಹಿಂದೆ ಅಧಿಕಾರ ಸ್ವೀಕರಿಸಿದ ಮೇಲೆ, ಕಾಂಗ್ರೆಸ್ ಪಕ್ಷ ಅಧಿಕಾರ ಸ್ವೀಕರಿಸಿದ ಮೇಲೆ ನಿರಂತರವಾಗಿ ಇಲ್ಲಿಯವರೆಗೆ ಬಡಜನರ, ಸಾರ್ವಜನಿಕರ, ಜನಸಾಮಾನ್ಯರ ಏಳಿಗೆಗಾಗಿ ನಿರಂತರ ಪ್ರಯತ್ನ ಮಾಡ್ತಾ ಇದೆ. ಎರಡ್ ಸಾವಿರ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಪ್ರಣಾಳಿಕೆಯಲ್ಲಿ ಹೇಳಿದ ಪ್ರಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸಿ, ಆ ಯೋಜನೆಗಳ ಮುಖಾಂತರ ರಾಜ್ಯದ ಆ ಐದು ಯೋಜನೆಗಳಲ್ಲಿ ಬೇರೆ ಬೇರೆ ಸವಲತ್ತುಗಳನ್ನ ಶೇಕಡ ತೊಂಬತ್ತೆಂಟು ಪರ್ಸೆಂಟ್ ಜನರಿಗೆ ಈಗಾಗಲೇ ತಲುಪಿದ್ದಾವೆ. ಸುಮಾರು ಒಂದು ಕೋಟಿ ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಅವರ ಮನೆಗೆ ಪ್ರತಿ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಮತ್ತು ಇನ್ನಿತರ ಯೋಜನೆಗಳಲ್ಲಿ ಒಂದು ಕುಟುಂಬಕ್ಕೆ ಒಂದು ವರ್ಷಕ್ಕೆ ಸರಾಸರಿ ಅರವತ್ತು ಸಾವಿರ ರೂಪಾಯಿ ತಲುಪುವ ಹಾಗೆ ಯೋಜನೆ ಅದು ಸಹಿತ ನಿರಂತರ ಜಾರಿಯಲ್ಲಿದೆ. ಎರಡು ವರ್ಷಗಳಲ್ಲಿ ಈ ಯೋಜನೆಗೆ ನಮ್ಮ ರಾಜ್ಯ ಸರ್ಕಾರ ತೊಂಬತ್ತು ಸಾವಿರ ಕೋಟಿಗಳನ್ನು ಖರ್ಚು ಮಾಡಲಿ. ಕೇಂದ್ರದ ಬಿಜೆಪಿ ಸರ್ಕಾರದ ಸಹಕಾರ ಇಲ್ಲದೇನೆ ರಾಜ್ಯ ಸರ್ಕಾರ ಇಡೀ ಯೋಜನೆಯನ್ನು ಜಾರಿಗೊಳಿಸ್ತಾ ಇದೆ. ಕೇಂದ್ರ ಸರ್ಕಾರ ನಮಗೆ ಜಿ ಎಸ್ ಟಿ ಪಾಲು ಸರಿಯಾಗಿ ಕೊಡ್ತಾ ಇಲ್ಲ, ಸ್ಮಾರ್ಟ್ ಸಿಟಿಗೆ ಕೊಡಬೇಕಾದಂತ ಪಾಲು ಕೊಡ್ತಾ ಇಲ್ಲ, ಬೇರೆ ಬೇರೆ ಯೋಜನೆಗಳಿಗೆ ಸರಿಯಾಗಿ ಪಾಲು ಕೊಡ್ತಾ ಇಲ್ಲ. ಆ ಪಾಲು ಕೊಡಿಸಲಿಕ್ಕೆ ನಮ್ಮ ರಾಜ್ಯದಿಂದ ಚುನಾಯಿತರಾದ ಲೋಕಸಭಾ ಸದಸ್ಯರಾಗ್ಲಿ, ರಾಜ್ಯಸಭಾ ಸದಸ್ಯರಾಗ್ಲಿ ಕಿಂಚಿತ್ತೂ ಪ್ರಯತ್ನ ಮಾಡ್ತಾ ಇಲ್ಲ. ಇದೆಲ್ಲ ಅಸಹಕಾರಗಳ ನಡುವೂ ಸಹಿತ ರಾಜ್ಯ ಸರ್ಕಾರ ಉತ್ತಮ ಕಾರ್ಯನಿರ್ವಹಿಸ್ತಾ ಇದೆ. ಅದರ ಒಂದು ತಿಳುವಳಿಕೆಗಾಗಿ ಅದನ್ನು ಜನರಿಗೆ ತಲುಪಿದ್ರ ಬಗ್ಗೆ ಹೇಳಕ್ಕಾಗಿ ಹೊಸಪೇಟೆಯಲ್ಲಿ ಈ ಯೋಜನೆಯನ್ನು, ಈ ಒಂದು ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ, ಬೃಹತ್ ಸಭೆಯನ್ನು. ಎರಡು ವರ್ಷಗಳ ಕಾಲ ನಮ್ಮ ಸರ್ಕಾರಕ್ಕೆ ರಾಜ್ಯದ ಬಿಜೆಪಿ ವಿರೋಧ ಪಕ್ಷ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ನಿರಂತರವಾಗಿ ಸುಳ್ಳು ಆರೋಪಗಳನ್ನು ಮಾಡೋದು, ಬರೀ ಕಾಲು ಎಳೆಯೋದು, ಕಿರಿಕಿರಿ ಮಾಡೋದು, ಇಷ್ಟೆಲ್ಲ ಮಾಡಿದ್ರು ಸಹಿತ ಸಿದ್ದರಾಮಯ್ಯ ಮತ್ತು ನೇತೃತ್ವದ ನಮ್ಮ ಪಕ್ಷದ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳ ನೇತೃತ್ವದ ಈ ಸರ್ಕಾರ ಇವೆಲ್ಲವನ್ನು ಎದುರಿಸಿ ಇವತ್ತ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ ಹೋಗ್ತಾ ಇದ್ದಾರೆ. ಅದಕ್ಕಾಗಿ ನಾವು ಈ ಯೋಜನೆಗಳನ್ನ ಜನರಿಗೆ ತಲುಪಿಸಲಿಕ್ಕೆ ಈ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಆಮೇಲೆ ಇದ್ರ ಜೊತೆನೆ ನಮ್ಮ ರಾಜ್ಯದ ನೀರಾವರಿ ಇರ್ಬೋದು, ಕೈಗಾರಿಕೆ ಇರ್ಬೋದು, ರಾಜ್ಯದ ಜನರ ಯಾವುದೇ ಸಮಸ್ಯೆಗಳ ಪರಿಹಾರಕ್ಕಾಗಿ ಯೋಜನೆಗಳ ಪೂರ್ತಿಗೊಳಿಸೋಕ್ಕಾಗಿ ನಮ್ಮ ಸರ್ಕಾರ ಉತ್ತಮ ಕೆಲಸ ಮಾಡ್ತಾ ಇದೆ. ಬಿಜೆಪಿಯವರು ನಿರಂತರವಾಗಿ ಒಂದಿಲ್ಲ ಒಂದು ಸುಳ್ಳು ಆರೋಪಗಳನ್ನು ಮಾಡುವುದು, ಕೋಮು ಗಲಭೆಗಳ ಬಗ್ಗೆ ಸುಳ್ಳು ಸುದ್ದಿ ಹಬ್ಬುದು, ಕೋಮು ಗಲಭೆಗಳು ಮಾಡಿಸಲು ಪ್ರಯತ್ನ ಮಾಡುವುದು, ಇಂಥವೆಲ್ಲನೂ ಮಾಡ್ತಾ ಇದ್ರು ಸಹಿತ ಈ ರಾಜ್ಯದಲ್ಲಿ ಕಳೆದ ಎರಡು ವರ್ಷಗಳಿಂದ ಯಾವುದೇ ಕೋಮು ಗಲಭೆಗಳಾಗಲಿ, ಯಾವುದೇ ದಂಗೆಗಳಾಗಲಿ ಆಗದ ಹಾಗೆ ಉತ್ತಮವಾಗಿ ಕಂಟ್ರೋಲ್ ಮಾಡಿಕೊಂಡು ಈ ಸರ್ಕಾರ ಹೋಗ್ತಾ ಇದೆ. ಅದನ್ನ ಜನರಿಗೆ ತಿಳಿಸ್ಲಿಕ್ಕೆ ನಾವು ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ತಮ್ಮ ಮುಖಾಂತರ ತಮ್ಮ ಸಹಕಾರದೊಂದಿಗೆ ಸಾರ್ವಜನಿಕರು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಲಿ ಅಂತೇಳಿ ತಮ್ಮ ಮುಖಾಂತರ ನಾವು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ನಮ್ಮ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷರಾದ ವೈದ್ಯನಾಥ್ ಕಪೂರ್ಮಠ ಅವರು ಒಂದೆರಡು ವಿಷಯ ಹೇಳ್ತಾರೆ.
ವರ್ಷಗಳಲ್ಲಿ ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದದ ಮತ್ತು ಸರ್ವ ಸಮಾಜಗಳಲ್ಲಿ ಪ್ರೀತಿ, ವಿಶ್ವಾಸ, ಅನ್ಯೋನ್ಯತೆ, ಸಹೋದರತೆಯನ್ನ ಕಾಪಾಡಿಕೊಂಡು ಬಂದಂತ ಪಕ್ಷ ಯಾವುದೇ ಆಗಿತ್ತಪ್ಪ ಅಂದ್ರ ಅದು ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯನವರ ಸರ್ಕಾರದ. ಇವತ್ತಿನ ದಿವಸ ಅಭಿವೃದ್ಧಿಯನ್ನು ಇವತ್ತ ನಾವು ಇವ ಅನುದಾನವನ್ನು ಇವತ್ತಿನ ದಿವಸ ಕೇಂದ್ರ ಸರ್ಕಾರ ಕೊಡ ಮಾಡ್ಬೇಕಾದ್ರೂ ಸಹ ಇವತ್ತು ನಾವು ಸುಪ್ರೀಂ ಕೋರ್ಟಿಗೆ, ಹೈಕೋರ್ಟಿಗೆ ಹೋಗಿ ಇವತ್ತಿನ ದಿವಸ ಅನುದಾನ ಪಡಿಬೇಕಾಗ್ಯದ. ಇವತ್ತಿನ ದಿವಸ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಛೀಮಾರಿ ಹಾಕಿ ಇವತ್ತಿನ ದಿವಸ ಇವ ಆ ಅನುದಾನ ಕೊಡ್ಸ್ಯದ. ಇದಕ್ಕಿಂತ ಹೆಚ್ಚಿನ ನಿದರ್ಶನ ಬಿಜೆಪಿಯ ನಾಚಿಕೆಗೇಡಿತನ ಎಲ್ಲರಿಗೂ ಗುರ್ತಾಗ್ಯದ. ಮತ್ತು ಅವರಿಗೆ ಕೇವಲ ಒಂದು ಮುಸ್ಲಿಮರು ಮತ್ತು ಪಾಕಿಸ್ತಾನ ಇವೆರಡು ಬಿಟ್ರೆ ಮತ್ತೊಂದೇನು ಅಭಿವೃದ್ಧಿ ಬಗ್ಗೆ ಏನು ಇಲ್ಲೇ ಇಲ್ಲ. ಈಗ ಅವರು ಒಂದು ವರ್ಷದಾಗ ಯಾವುದೇ ಸಾಧನೆಯನ್ನು ಇವತ್ತಿನ ದಿವಸ ಮಾಡಿಲ್ಲ. ಆದ್ರೆ ಇವತ್ತು ಹತ್ತು ಹಲವಾರು ಸಾಧನೆಯನ್ನು ಇವತ್ತಿನ ದಿವಸ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಮತ್ತು ಇವತ್ತಿನ ಬೆರ ಹೊರದೇಶದಿಂದ ಕರ್ನಾಟಕಕ್ಕೆ ಹೆಚ್ಚಿನ ಒಂದು ಜನ ಇವತ್ತಿನ ದಿವಸ ಯೋಜನೆಗಳನ್ನು ತಗೊಂಡು ಎಂ ಬಿ ಪಾಟೀಲ್ ನೇತೃತ್ವದಲ್ಲಿ ಬಹಳಷ್ಟು ಜನ ಇವತ್ತಿನ ದಿವಸ ಒಂದು ಇಡೀ ದೇಶದಲ್ಲಿ ಎರಡ್ ನಂಬರ್ ಅಥವಾ ಒಂದ್ ನಂಬರ್ ಸ್ಥಾನದಲ್ಲಿ ಇವತ್ತಿನ ಅನುದಾನ ಇವತ್ತಿನ ದಿವಸ ಏನ್ ಒಂದು ಯೋಜನೆಗೆ ಹಣ ಬಂದದ, ಇವತ್ತು ಯೋಜನೆಗಳು ಆಗ್ಲಕತ್ತವು, ಅದರಿಂದ ನೌಕರಿ ಸಿಗ್ತಾವು ಮತ್ತು ನಮ್ಮ ಒಂದು ರಾಜ್ಯದ ಅಭಿವೃದ್ಧಿನೂ ಆಗ್ತದ. ಅದಕ್ಕೆ ಈ ಒಂದು ಮುಖ್ಯವಾಗಿ ಎರಡು ವರ್ಷದ ಸನ ಸಾಧನಾ ಸಮಾವೇಶ ಇದು ಸಾಧ ಜನರ ಸಾಧನೆ ಸಮಾವೇಶ ಆಗ್ಯದ. ಅದಕ್ಕೆ ಇಲ್ಲಿ ಜನರಿಂದ ಸುಮಾರು ಮೂರು ಲಕ್ಷ ಮೂರ್ ನಾಲ್ಕು ಲಕ್ಷ ಜನ ಕೂಡುವಂತ ವ್ಯವಸ್ಥೆ ಆಗ್ತದ. ಅದಕ್ಕೆ ವಿಜಯಪುರದಿಂದಲೂ ಸಾಕಷ್ಟು ಇವತ್ತಿನ ದಿವಸ ಜಿಲ್ಲೆಯ ಪ್ರತಿ ಒಂದು ಬ್ಲಾಕ್ ಅಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರು ಕೂಡಿ ಮತ್ತು ಮತ್ತು ಸಚಿವರು ಎಲ್ಲರೂ ಕೂಡಿ, ಎಂ ಎಲ್ ಎಗಳು ಕೂಡಿ ಇವತ್ತಿನ ದಿವಸ ಇಲ್ಲಿ ಬಹಳಷ್ಟು ಗಾಡಿಗಳನ್ನು ಮಾಡಿ ಅಲ್ಲಿ ಕಳಿಸಿ ಈ ಒಂದು ಯಶಸ್ವಿಯಾಗಿ ಮಾಡ್ಲಕತ್ತದ. ಜನತೆಯು ಇವತ್ತಿನ ದಿವಸ ಆ ಒಂದು ಸಮಾವೇಶಕ್ಕೆ ಬರ್ಬೇಕಂತ ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವಸತಿ ನಿವೇಶನ
ಅಷ್ಟೇನಾ ಅಥವಾ ಬೇರೆ ಬೇರೆ ಸ್ಕೀಮ್?
ಬೇರೆ ಬೇರೆ ಯೋಜನೆ ಇದಾವ್ರಿ, ಬಟ್ ಮುಖ್ಯವಾಗಿ ಇದು ವಸತಿ ನಿವೇಶನ ಬಗ್ಗೆ ಅಲ್ಲಿ ಹಕ್ಕುಪತ್ರ ಕೊಡ್ತಾರೆ ರೆವಿನ್ಯೂ ಇಲಾಖೆ.
ಒಂದು ಲಕ್ಷ.
ಸುಮಾರು ಒಂದು ಲಕ್ಷ ಮೇಲ್ಪಟ್ಟಿದೆ ಫಲಾನುಭವಿಗಳಿಗೆ. ಇದು ಹೊಸಪೇಟೆಯಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಪ್ರಾರಂಭ ಆಗ್ತದೆ ಸಭೆ. ನಮ್ಮ ರಾಜ್ಯದ ಎಲ್ಲ ಇಡೀ ಪಕ್ಷದ ನಾಯಕರು, ಸರ್ಕಾರದ ಸಚಿವರು, ಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು, ನಮ್ಮ ರಾಷ್ಟ್ರ ನಾಯಕರಾದ ರಾಹುಲ್ ಗಾಂಧಿ ಅವರು, ಎ I C C ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ.
ಫಲಾನುಭವಿಗಳು ಹೆಂಗೆ ಬರೋದು ವೆಹಿಕಲ್ ವ್ಯವಸ್ಥೆ ಅಥವಾ
ಕೆಲವರು ಸ್ವಯಂ ಪ್ರೇರಿತವಾಗಿ ಬರ್ತಾ ಇದ್ದಾರೆ, ಕೆಲವರಿಗೆ ವ್ಯವಸ್ಥೆನೂ ಮಾಡಲಾಗಿದೆ.
ಅಲ್ಲಿ ಲೋಕಲ್ ಎಂ ಎಲ್ ಎಗಳು ಮಾಡ್ಕೋತಾರೆ ಸರ್. ಲೋಕಲ್ ಎಂ ಎಲ್ ಎಗಳು ಅಲ್ಲಿ ಪಕ್ಷದ ಲೋಕಲ್ ಎಂ ಎಲ್ ಎಗಳು ಮತ್ತು ಅಲ್ಲಿ ಕಾರ್ಯಕರ್ತರು
ನಮ್ಮ ಪಕ್ಷದ ಪಕ್ಷದ ವತಿಯಿಂದ ಅವ್ರಿಗೆ ನಾವು ಯಾರು ಅಸಹಾಯಕರಿದ್ದಾರೆ ಅವ್ರಿಗೆ ಪಕ್ಷದ ವತಿಯಿಂದ ಅಲ್ಲಿ ಬರ್ಲಕ್ಕೆ
ವ್ಯವಸ್ಥೆ ಮಾಡ್ತಾರೆ.
ಬಸ್ ಮಾಡಿದ್ರೆ
ಆ
ಬಸ್ ಬಸ್ ಅದಾವ
ಹೆಂಗ್ ಹೆಂಗ್ ಅನುಕೂಲ ಬರ್ತದೆ ಹಂಗ್ ಮಾಡ್ತಾರೆ.
ಇಲ್ಲ, ಜನರು ಏನ್ ಹೊಂಟಾರ ಅದ್ರಾಗೆ ಅವ್ರನ್ನು ಕಳಿಸ್ತಾರೆ.
ಹಾ
ಫಲಾನುಭವಿಗಳನ್ನ ಜಿಲ್ಲಾಡಳಿತ ಕರ್ಕೊಂಡು ಜಿಲ್ಲಾಡಳಿತ ಏನಾದ್ರು ಕರ್ಕೊಂಡು ಬರ್ತಾ ಇದೆ?
ಆ ಇಲ್ಲ ಇಲ್ಲ ಇಲ್ಲ, ಅದೇನು ಹೇಳಿಲ್ಲ. ಸರ್ಕಾರ ಯಂತ್ರ ಇದ್ರಾಗ ಯಾವುದು ಬಳಕೆ ಆಗ್ತಾ ಇಲ್ಲ, ಸ್ಪಷ್ಟವಾಗಿ ಅದನ್ನೇ ಹೇಳುದು. ನೀವು ಕೇಳೋದು ಉದ್ದೇಶ ಅದೇ ಅದ. ನಾವು ಹೇಳುದು ಏನಂದ್ರೆ ಸರ್ಕಾರಿ ಯಂತ್ರ ಯಾವ್ದು ಇದ್ರೂ ಬಳಕೆ ಆಗ್ತಾ ಇಲ್ಲ. ನಾವು ಪಕ್ಷದ ಕಾರ್ಯಕ್ರಮ ಪಕ್ಷದ ವತಿಯಿಂದ ನಾವು ಇದು ಮಾಡ್ತೀವಿ.
ಫಲಾನುಭವಿಗಳ ಆಯ್ಕೆ ಆದ ಫಲಾನುಭವಿಗಳು ಕೇಂದ್ರ ಕೇಂದ್ರ ಸರ್ಕಾರ
ಹಾಗೆ ಆಯ್ಕೆ ಆದ ಫಲಾನುಭವಿಗಳಿವೆ. ನಾವು ರಾಜ್ಯ ಸರ್ಕಾರದ ಏನ್ ಕೊಡ ಮಾಡಲಾಗಿದೆ ಆ ಯೋಜನೆಗಳ ಫಲಾನುಭವಿಗಳು ಮಾತ್ರ ಹಕ್ಕುಪತ್ರ ಕೊಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರದ ನಮ್ಗೆ ಹೆಂಗ್ ಕೊಡಲ್ಲ?
ಅವರು ಕಂಬೈನ್ಡ್ ಸ್ಕೀಮ್ಗಳು ಅದಾವಲ್ಲ ಕೆಲವೊಂದು.
ಇಲ್ಲ ಇಲ್ಲ, ಹೌದಿಲ್ಲ, ರಾಜ್ಯ ಸರ್ಕಾರದಿಂದ ಏನ್ ಹೇಳ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಲೆವೆನ್ ಕರ್ನಾಟಕ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ನ ಒತ್ತಿರಿ.